ಹಾಯ್ ಫ್ರೆಂಡ್ಸ್, ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರದ ಬ್ಯಾಡಗಿ ಮಾರುಕಟ್ಟೆಗೆ ಸುಮಾರು ಇಪ್ಪತ್ತ್ಮೂರು ಸಾವಿರದ ಐದುನೂರು ಚೀಲ ಮೆಣಸಿನಕಾಯಿ ಬಂದಿದ್ವು. ಅದರೊಳಗೆ ನಾಲ್ಕು ಸಾವಿರ ಚೀಲ ಎ ಸಿ ಕಾಯಿಯಿಂದ ಬಂದಿದ್ವು. ಫ್ರೆಂಡ್ಸ್, ಈ ಗುರುವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಏನು ರೇಟ್ ನಡೆದು ಅಂತ ತಿಳಿಸ್ತೀನಿ. ಫ್ರೆಂಡ್ಸ್, ತುಂಬ ಜನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಈ ಗುರುವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರವನ್ನು ನೋಡುವುದಾದರೆ, ಡಬ್ಬಿ ಬ್ಯಾಡಗಿ ಡಿಲಕ್ಸ್ ಕ್ವಾಲಿಟಿ ಮೂವತ್ತ್ಮೂರು ಸಾವಿರದಿಂದ ಮೂವತ್ತೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಮೂವತ್ತ್ಮೂರು ಸಾವಿರ ನಡೆದರೆ ಹೈಯೆಸ್ಟ್ ಮೂವತ್ತೆಂಟು ಸಾವಿರದವರೆಗೆ ಡಿಲಕ್ಸ್ ಕ್ವಾಲಿಟಿ ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿ ಮೀಡಿಯಂ ಕಾಯಿ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನೈದು ಸಾವಿರ ನಡೆದರೆ ಹೈಯೆಸ್ಟ್ ಇಪ್ಪತ್ತೈದು ಸಾವಿರದವರೆಗೆ ಮೀಡಿಯಂ ಕಾಯಿ ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿ ಸೆಕೆಂಡ್ ಕಾಯಿ ಆರು ಸಾವಿರದಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದಿದೆ. ಕಡ್ಡಿ ಬ್ಯಾಡಗಿ ಅಂದರೆ ಬಿತ್ತಿದ ಬ್ಯಾಡಗಿ ಡಿಲಕ್ಸ್ ಕ್ವಾಲಿಟಿ ಕಾಯಿ ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಇಪ್ಪತ್ನಾಲ್ಕು ಸಾವಿರ ನಡೆದರೆ ಹೈಯೆಸ್ಟು ಇಪ್ಪತ್ತೆಂಟು ಸಾವಿರದವರೆಗೆ ಡಿಲಕ್ಸ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡಗಿ ಮೀಡಿಯಂ ಕಾಯಿ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಕಡ್ಡಿ ಬ್ಯಾಡಗಿ ಸೆಕೆಂಡ್ ಕಾಯಿ ಆರು ಸಾವಿರದಿಂದ ಹದಿನೈದು ಸಾವಿರದವರೆಗೆ ರೇಟ್ ನಡೆದಿದೆ. Syngenta two zero four three best quality ಕಾಯಿ ಆರು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದರೆ ಹೈಯೆಸ್ಟ್ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು two zero four three second quality ಕಾಯಿ ಐದು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಐದು ಸಾವಿರ ನಡೆದರೆ ಹೈಯೆಸ್ಟ್ ಒಂಬತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು two zero four three A C ಕಾಯಿ ಬೆಸ್ಟ್ ಕ್ವಾಲಿಟಿ ಕಾಯಿ ಹದಿನಾರು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾರು ಸಾವಿರ ನಡೆದಿದೆ, ಹೈಯೆಸ್ಟು ಇಪ್ಪತ್ತ್ಮೂರು ಸಾವಿರದವರೆಗೆ ಎ ಸಿ ಕಾಯಿ ರೇಟ್ ನಡೆದಿದೆ. Syngenta double five three one ಅಂದರೆ ಸಿಜೆಂಟಾ ಸೀಡ್ಸು ಬೆಸ್ಟ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು double five three one second quality ಕಾಯಿ ನಾಲ್ಕು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಾಲ್ಕು ಸಾವಿರ ಅಂದರೆ ಹೈಯೆಸ್ಟ್ ಅಂದರೆ ಎಂಟು ಸಾವಿರದವರೆಗೆ ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಇನ್ನು double five three one A C ಕಾಯಿ ಹದಿನಾಲ್ಕು ಸಾವಿರದಿಂದ ಹದಿನಾರು ಸಾವಿರದವರೆಗೆ ರೇಟ್ ನಡೆದಿದೆ. ಅದು ಕೂಡ ಬೆಸ್ಟ್ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಕಾಯಿ. ಇನ್ನು ಡಬಲ್ ಫೈವ್ ತ್ರೀ ಒನ್ ಮಚ್ಚೆಕಾಯಿ ನಾಲ್ಕು ಸಾವಿರದಿಂದ ಆರು ಸಾವಿರದವರೆಗೆ ರೇಟ್ ನಡೆದಿದೆ. ಇನ್ನು ಡಬಲ್ ಫೈವ್ ತ್ರೀ ಒನ್ ಬಿಳೆಗಾಯಿ ಒಂದು ಸಾವಿರದ ಐದುನೂರರಿಂದ ಎರಡು ಸಾವಿರದವರೆಗೆ ರೇಟ್ ನಡೆದಿದೆ.
ಸರ್ಪನ್ ಒನ್ ಜೀರೋ ಟು ಅಂದರೆ ಸರ್ಪನ್ ಬ್ಯಾಡ್ಗಿ ಬೆಸ್ಟ್ ಕ್ವಾಲಿಟಿ ಕಾಯಿ ಎಂಟು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ ನಡೆದ್ರೆ ಹೈಯೆಸ್ಟ್ ಹದಿನೆಂಟು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಸರ್ಪನ್ one zero two second quality ಕಾಯಿ ಆರು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಆರು ಸಾವಿರ ನಡೆದ್ರೆ ಹೈಯೆಸ್ಟ್ ಒಂಬತ್ತು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. Super ten variety best quality ಕಾಯಿ ಎಂಟು ಸಾವಿರದಿಂದ ಹದಿನಾಲ್ಕು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ ನಡೆದರೆ ಹೈಯೆಸ್ಟು ಹದಿನಾಲ್ಕು ಸಾವಿರದ ಐದುನೂರರವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಸೂಪರ್ ಟೆನ್ ಸೆಕೆಂಡ್ ಕ್ವಾಲಿಟಿ ಕಾಯಿ ಐದು ಸಾವಿರದಿಂದ ಒಂಬತ್ತು ಸಾವಿರದವರೆಗೆ ರೇಟ್ ನಡೆದಿದೆ. Indo five variety best quality ಕಾಯಿ ಏಳು ಸಾವಿರದಿಂದ ಹನ್ನೆರಡು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಏಳು ಸಾವಿರ ನಡೆದರೆ ಹೈಯೆಸ್ಟ್ ಅಂದರೆ ಹನ್ನೆರಡು ಸಾವಿರದ ಐದುನೂರರವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಇಂಡೋ ಫೈವ್ ಸೆಕೆಂಡ್ ಕ್ವಾಲಿಟಿ ಕಾಯಿ ನಾಲ್ಕು ಸಾವಿರದಿಂದ ಎಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಾಲ್ಕು ಸಾವಿರ ನಡೆದರೆ ಹೈಯೆಸ್ಟು ಎಂಟು ಸಾವಿರದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಬಿ ಎ ಎಸ್ ಎಫ್ನವರ ಲಾಲಿ ಬೆಸ್ಟ್ ಕ್ವಾಲಿಟಿ ಕಾಯಿ ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ ನಡೆದರೆ ಹೈಯೆಸ್ಟ್ ಹನ್ನೆರಡು ಸಾವಿರದವರೆಗೆ ಬೆಸ್ಟ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಲಾಲಿ ಸೆಕೆಂಡ್ ಕ್ವಾಲಿಟಿ ಕಾಯಿ ಆರು ಸಾವಿರದಿಂದ ಎಂಟು ಸಾವಿರದ ಐದುನೂರರವರೆಗೆ ರೇಟ್ ನಡೆದಿದೆ. ಫ್ರೆಂಡ್ಸ್, ಇವು ಈ ಗುರುವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.